ಇಲ್ಲಿ ಅವರ ಜೊತೆ ಓಡಾಡಿದಂಥ ಗೆಳೆಯರು, ಅವರ ಸಂಬಂಧಿಕರು, ಅವರಿಗೆ ಕಲಿಸಿದ ಪ್ರಾಧ್ಯಾಪಕರು, ಶಿಕ್ಷಕರು, ನಾಗರಿಕರು, ಅವರ ಜೊತೆ ಕೆಲಸ ಮಾಡಿದಂಥವರು ಎಲ್ಲರಿಗೂ ಒಂದು ರೀತಿಯದು ಬರಸಿಡಿಲು ಬಂದಂಗೆ ಆಗಿದೆ. ಯಾಕಂದರೆ ಈಗಿನ್ನೂ ವಯಸ್ಸು ಅವ್ರದ್ದು ಐವತ್ತೆರಡು, ಇನ್ನೂ ಸಾಕಷ್ಟು ದೀರ್ಘವಾದ ಒಂದು ಸೇವೆಯನ್ನು ಮಾಡಬೇಕಾದ ಅವಧಿ ವಯಸ್ಸಿತ್ತು ಅವರಿಗೆ. ನಂತರ ಅನೇಕ ಜನ ಯುವಕರಿಗೆ ಮಾರ್ಗದರ್ಶನವನ್ನು ಕೆ ಎ ಎಸ್ I A ಎಸ್ಗಳಿಗೆ coaching ಸೆಂಟ್ರಲ್ಲಿ ಕೊಟ್ಟಿದ್ದಾರೆ. ಮತ್ತು ಅವರೆಲ್ಲರಿಗೂ ಒಮ್ಮಿಂದೊಮ್ಮೆಲೆ ಇದು ನಂಬಲಿಕ್ಕೆ ಆಗದ, ನಂಬಲೇಬೇಕಾದಂಥ ಒಂದು ದುಃಖಕರ ಸಂಗತಿಯಾಗಿದೆ. ಮೊದಲಿನಿಂದಲೂ ಆತ ಕಠಿಣ ಪರಿಶ್ರಮದ ಜೀವಿ ಅವನು.
ಸರ್, ತಮ್ಮ
ಬಂಗಾರದ ಪದಕವನ್ನು ಪಡಿಬೇಕಾದ್ರೆ, ಬದುಕು ಬಂಗಾರವಾಗಬೇಕಾದ್ರೆ ಸುಮ್ಮನೆ ಆಗೋದಿಲ್ಲ. ಅದು ಮಣ್ಣಿನಿಂದ ಹೇಗೆ ಚಿನ್ನವನ್ನು ತೆಗಿತಾರೆ ಹಾಗೆ ಕಷ್ಟಪಟ್ಟು, ಹಾಗೆ ಕಷ್ಟಪಟ್ಟು ಪರಿಶ್ರಮಪಟ್ಟು ಹಗಲು ರಾತ್ರಿ ವ್ಯತ್ಯಾಸ ಇಲ್ಲದೆ ಗಡಿಯಾರದಂತೆ ಅಭ್ಯಾಸ ಮಾಡಿ ಕ್ಲಾಸ್ಗೆ ಅಟೆಂಡ್ ಆಗಿ ಕೋಚಿಂಗ್ ಕ್ಲಾಸ್ ತೆಗೆದುಕೊಂಡು ಸತತ ನಿದ್ದೆಗೆಟ್ಟು ನಿದ್ದೆಯನ್ನು ವಿಶ್ರಾಂತಿಯನ್ನು ತ್ಯಾಗ ಮಾಡಿ ಒಂದು ಉನ್ನತವಾದಂಥ ಒಂದು ಕರ್ನಾಟಕ ವಿಶ್ವವಿದ್ಯಾಲಯದ ಪರೀಕ್ಷೆಯಲ್ಲಿ ಬಿ ಎ ಪರೀಕ್ಷೆಯಲ್ಲಿ ಸುವರ್ಣ ಪದಕವನ್ನು ಸಮಾಜಶಾಸ್ತ್ರ ವಿಷಯದಲ್ಲಿ ತೆಗೆದುಕೊಂಡರು. ಆಮೇಲೆ ಅರ್ಥಶಾಸ್ತ್ರ ವಿಷಯ ತೆಗೆದುಕೊಂಡು ಎಮ್ ಎಗೆ ಹೋಗಬೇಕಾದಂಥ ಅಪೇಕ್ಷೆ ಪಟ್ಟಂಥ ಮಹಾಂತೇಶ್ ಅವರಿಗೆ ಕೊನೆಯ ದಿನಾಂಕದೊಳಗಾಗಿ ಫೀ ತುಂಬದಕ್ಕಾಗಿ ಅಥವಾ ಅಪಿಯರ್ ಆಗಲಿ ಆಗದಿದ್ದಕ್ಕಾಗಿ ಸೀಟ್ ಸಿಗಲಿಲ್ಲ. ಆಮೇಲೆ ಆವಾಗ ನಾನು ಅಲ್ಲಿ ಡಾಕ್ಟರ್.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.